ನಮ್ಮ ಕಲಾವಿದರೊಬ್ರು ಹರೀಶ್ ರಾಯ್ ಅಂತ ಹೇಳಿ, ಅವರು ಕ್ಯಾನ್ಸರ್ ಇಂದ ತುಂಬಾನೇ ನರಳ್ತಾ ಇದ್ರು. ಅವತ್ತು ಕೂತಾಗ ಒಂದು ಮಾತು ಹೇಳಿದೆ, ತುಂಬಾ ಒಂದು ದೊಡ್ಡ ಮೊತ್ತ, ನಾನು ಇವತ್ತು ಹೇಳ್ತಾ ಇದ್ದೀನಿ, ತುಂಬಾ ದೊಡ್ಡ ಮೊತ್ತ ಅದು. ಅದನ್ನ ಒಬ್ಬ ಕಲಾವಿದ ನಮ್ಗೆ ಒಳ್ಳೇದಾಗ್ಲಿ ಅಂತ ಇವತ್ತು.
ನಮಸ್ಕಾರ ಸ್ನೇಹಿತರೆ, ಇಂದು ಹರೀಶ್ ರಾಯ್ ರವರ ಅಂತಿಮ ಕಾರ್ಯಗಳು ನೆರವೇರಿ ಪಂಚಭೂತಗಳಲ್ಲಿ ವಿಲೀನರಾದರು. ಆದರೆ ಹರೀಶ್ ರಾಯ್ ರವರು ಸಾವಿನ ಬಗ್ಗೆ ತಿಳಿಯುತ್ತಿದ್ದಂತೆಯೇ ಜೈಲಿನಲ್ಲಿದ್ರೂ ಕೂಡ ನಟ ದರ್ಶನ್ ರವರು ಮಾಡಿದ್ದೇನು ಗೊತ್ತಾ? ಈಗ ಈ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಮತ್ತೊಂದು ಕಡೆ ಹರೀಶ್ ರಾಯ್ ಸಾವಿಗೆ ಬಂದಿದ್ದ ಧ್ರುವ ಸರ್ಜಾ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ರವರು ಎಷ್ಟು ಹಣ ಸಹಾಯ ಮಾಡಿದ್ರು ಗೊತ್ತಾ? ಅಸಲಿಗೆ ಹರೀಶ್ ರಾಯ್ ರವರು ಕೋಟ್ಯಾಧೀಶ್ವರ ಜಮೀನ್ದಾರನ ಮಗನಾಗಿದ್ದರೂ ಸಹ ಹಣಕ್ಕಾಗಿ ಕಡೇಗಾಲದಲ್ಲಿ ಅಂಗಲಾಚಿ ಬೇಡಿದ್ದು ಯಾಕೆ? ಒಂದು ಸಣ್ಣ ಗಡ್ಡೆ ಹರೀಶ್ ರಾಯ್ ರವರ ಜೀವನವನ್ನೇ ಸರ್ವನಾಶ ಮಾಡಿಬಿಡ್ತು. ಹರೀಶ್ ರಾಯ್ಗೆ ಭೂಗತ ಲೋಕದ ಜೊತೆಗೆ ಕನೆಕ್ಷನ್ ಇದ್ದಿದ್ದು ನಿಜಾನಾ? ಇವರಿಗೆ ಜೈಲು ಶಿಕ್ಷೆಯಾಗಿದ್ದು ಯಾಕೆ? ಎಲ್ಲ ಸಂಪೂರ್ಣ ವಿವರವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಹರೀಶ್ ರಾಯ್ ರವರು ಮತ್ತೆ ಹುಟ್ಟಿ ಬರಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ರು ಕೂಡ ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹರೀಶ್ ರಾಯ್ ರವರ ಜೀವನದ ಕತೆ ಯಾವ ಸಿನಿಮಾ ಸ್ಟೋರಿಗೋ ಕಮ್ಮಿ ಇಲ್ಲ ಬಿಡಿ. ಅವರ ಸಂಪೂರ್ಣ ಮಾಹಿತಿ ನಿಮಗಾಗಿ. ಹರೀಶ್ ರಾಯ್ ರವರು ಹುಟ್ಟಿದ್ದು ಉಡುಪಿಯಲ್ಲಿ. ಮನೆಯಲ್ಲಿ ಎಲ್ಲಾ ರೀತಿಯ ಅನುಕೂಲಗಳು ಇದ್ದವು. ತಂದೆ ದೊಡ್ಡ ಜಮೀನ್ದಾರರಾಗಿದ್ರು. ಮನೆಯಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕುತ್ತಿದ್ದ ಕಾರಣ ಹರೀಶ್ ರಾಯ್ಗೆ ವಿದ್ಯಾಭ್ಯಾಸ ಅಂದ್ರೆ ಅಷ್ಟಕ್ಕಷ್ಟೆ. ಸದಾಕಾಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋದೇ ಹರೀಶ್ ರಾಯ್ ರವರ ಕೆಲಸವಾಗಿತ್ತು. ಇನ್ನು ತುಂಬಾ ತಲೆಹರಟೆಯಾಗಿದ್ದ ಹರೀಶ್ ರಾಯ್ ರವರು ಎಂಟನೇ ಕ್ಲಾಸ್ನಲ್ಲಿ ಸ್ಕೂಲ್ನಲ್ಲಿ ಜಗಳವನ್ನ ಆಡ್ಕೊಂಡಿದ್ರು. ಅದಕ್ಕಾಗಿ ಸ್ಕೂಲ್ನ ಪ್ರಿನ್ಸಿಪಾಲರು ನಾಳೆ ಸ್ಕೂಲ್ಗೆ ನಿಮ್ಮ ತಂದೆಯ ಸಮೇತ ಬರಲೇಬೇಕು, ಇಲ್ಲವಾದ್ರೆ ಸ್ಕೂಲ್ಗೆ ಬರಬೇಡ ಅಂತ ವಾರ್ನಿಂಗ್ನ ಕೊಟ್ಟಿದ್ರು. ಇನ್ನು ತಂದೆಗೆ ಗೊತ್ತಾಗ್ಬಿಟ್ರೆ ಹೊಡೀತಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಎಂಟನೇ ಕ್ಲಾಸ್ಗೆ ಹರೀಶ್ ರಾಯ್ ರವರು ಮನೆ ಬಿಟ್ಟು ಓಡಿ ಹೋದ್ರು. ಉಡುಪಿಯಿಂದ ಸೀದಾ ಬಾಂಬೆಗೆ ಹೋಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಕಾಲವನ್ನ ಕಳೆದ್ರು. ಇದಾದ ಬಳಿಕ ಮತ್ತೆ ಎರಡು ವರ್ಷಗಳ ನಂತರ ಊರಿಗೆ ವಾಪಸ್ ಬಂದ್ರು. ಇನ್ನು ಊರಿಗೆ ಬಂದ ಹರೀಶ್ ರಾಯ್ಗೆ ಮುಂಬೈನ ಗಾಳಿ ಸೋಕಿತ್ತು. ಮುಂಬೈನಲ್ಲಿ ರೌಡಿಸಂ ಗಲಾಟೆಗಳನ್ನ ಸದಾಕಾಲ ನೋಡ್ತಿದ್ದ ಹರೀಶ್ ರಾಯ್ ತಮ್ಮ ಊರಿಗೆ ಬಂದ ಮೇಲೆ ರೌಡಿಸಂ ಮಾಡೋಕೆ ಶುರು ಮಾಡಿದ್ರು. ಆಗಲೇ ಅವರ ಮೇಲೆ ರೌಡಿ ಶೀಟ್ ಓಪನ್ ಆಗಿತ್ತು.
ಅನೇಕ ಡಾನ್ಗಳನ್ನ, ರೌಡಿಗಳನ್ನ ಪರಿಚಯ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ರೌಡಿಸಂ ಮಾಡೋಕೆ ಹೋಗಿ ಒಬ್ಬ ವ್ಯಕ್ತಿಗೆ ಚಾಕು ತೋರಿಸಿ ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಆದರೆ ಕೆಲವೇ ದಿನಗಳಲ್ಲಿ ಬೇರ್ಯಾರೋ ಆ ವ್ಯಕ್ತಿಯನ್ನ ಚಾಕುವಿನಿಂದ ಸಾಯಿಸ್ಬಿಟ್ರು. ಆದರೆ ಈ ಕೇಸ್ ಹರೀಶ್ ರಾಯ್ ರವರ ತಲೆಗೆ ಕಟ್ಟಲಾಗಿತ್ತು. ಇದೇ ಸಂದರ್ಭದಲ್ಲಿ ಹರೀಶ್ ರಾಯ್ ಊರು ಬಿಟ್ಟು ಬೆಂಗಳೂರು ಸೇರ್ಕೊಂಡ್ರು. ಚಿಕ್ಕ ವಯಸ್ಸಿನಿಂದಲೂ ಸಹ ಹರೀಶ್ ರಾಯ್ ರವರಿಗೆ ಸಿನಿಮಾಗಳಂದ್ರೆ ಬಹಳಾನೇ ಹುಚ್ಚು. ಅದಕ್ಕಾಗಿ ತಮ್ಮದೇ ಊರಿನ ವ್ಯಕ್ತಿಯಾದ ಉಪೇಂದ್ರರವರನ್ನ ಭೇಟಿಯಾಗಲು ಪ್ರಯತ್ನ ಪಟ್ರು. ಉಪೇಂದ್ರರವರ ಪರಿಚಯವಾಗುತ್ತಿದ್ದಂತೆಯೇ ಖುದ್ದು ಉಪ್ಪಿನೇ ಬೆರಗಾಗಿದ್ರು. ಯಾಕಂದ್ರೆ ಹರೀಶ್ ರಾಯ್ ನೋಡಲು ತುಂಬಾನೇ ಪಾಶ್ ಆಗಿ ಕಾಣಿಸ್ತಿದ್ರು ಮತ್ತು ಉದ್ದನೆಯ ಕೂದಲಿದ್ದ ಕಾರಣ ವಿಲನ್ ಪಾತ್ರಗಳಿಗೆ ಸೂಟ್ ಆಗ್ತಾರೆ ಅನ್ನುವ ಕಾರಣಕ್ಕೆ ಉಪೇಂದ್ರರವರ ಓಂ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿತು. ಅದರಲ್ಲಿ ಹರೀಶ್ ರಾಯ್ ರವರು ರಾಯ್ ಎಂಬ ವಿಲನ್ ಪಾತ್ರ ವಹಿಸಿದ್ರು. ಈ ಸಿನಿಮಾ ಅವರ ದಿಕ್ಕನ್ನೇ ಬದಲಿಸಿ ಬಿಡ್ತು. ಅನೇಕ ಸಿನಿಮಾ ಆಫರ್ಗಳು ಬರಲು ಶುರುವಾಗಿ ಹೋಯಿತು. ರಾತ್ರೋರಾತ್ರಿ ಕನ್ನಡದ ಟಾಪ್ ವಿಲನ್ ಆಗಿ ಹೊರಹೊಮ್ಮಿದ್ರು. ಮೆಜೆಸ್ಟಿಕ್, ಉಡೀಸ್, ಸಿಬಿಐ ದುರ್ಗಾ, ಜೋಡಿ ಹಕ್ಕಿ, ನಲ್ಲ ಸೇರಿದಂತೆ ನೂರಾರು ಫಿಲಂಗಳಲ್ಲಿ ನಟಿಸಿದ್ರು. ಎಲ್ಲವೂ ಚೆನ್ನಾಗಿ ನಡೀತಿದ್ದ ಸಂದರ್ಭದಲ್ಲಿ ಅವರ ಮೇಲೆ ಕೊಲೆ ಆರೋಪದ ಕೇಸ್ ಕಾರಣದಿಂದ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಆಗ ಸಿನಿಮಾಕ್ಕೆ ಬ್ರೇಕ್ ಬಿದ್ದಿತ್ತು. ಯಾಕಂದ್ರೆ ಹರೀಶ್ ರಾಯ್ ರವರು ತಪ್ಪಿತಸ್ಥ ಎಂದು ಕೋರ್ಟ್ ಆದೇಶವನ್ನ ನೀಡಿತ್ತು. ಇದೇ ಸಂದರ್ಭದಲ್ಲಿ ಜೈಲಿನಲ್ಲಿ ಅವರಿಗೆ ಮುತ್ತಪ್ಪ ರೈ ಪರಿಚಯವಾದ್ರು. ಇಬ್ಬರು ಒಂದೇ ಊರಿನವರಾದ ಕಾರಣ ಸಿಕ್ಕಾಪಟ್ಟೆ ಹತ್ತಿರವಾದ್ರು. ಒಂಬತ್ತು ತಿಂಗಳ ಬಳಿಕ ಜೈಲಿನಿಂದ ಬಿಡುಗಡೆಯಾದ್ರು. ಅವರು ಬಿಡುಗಡೆಯಾಗೋಕೆ ಮುತ್ತಪ್ಪ ರೈರವರೇ ಸಹಾಯ ಮಾಡಿದ್ರು ಎಂಬ ಮಾತು ಇವತ್ತಿಗೂ ಕೂಡ ಇದೆ. ಇನ್ನು ಹರೀಶ್ ರಾಯ್ ರವರು ಲವ್ ಮ್ಯಾರೇಜ್ ಆದ ಕಾರಣ ಅವರ ತಂದೆ ತಾಯಿಗೆ ಈ ಮದುವೆ ಅಂದ್ರೆ ಇಷ್ಟಾನೇ ಇರಲಿಲ್ಲ. ಯಾಕಂದ್ರೆ ಹರೀಶ್ ರಾಯ್ ರವರು ಮೂಲತಃ ಬ್ರಾಹ್ಮಣರು. ಬೇರೆ ಜಾತಿಯವರನ್ನ ಮದುವೆಯಾಗಿದ್ದಕ್ಕೆ ಅವರ ತಂದೆಗೆ ಈ ಮದುವೆ ಇಷ್ಟ ಇರಲಿಲ್ಲ. ಅದಕ್ಕಾಗಿ ಅವರ ತಂದೆ ಯಾವುದೇ ಆಸ್ತಿಯನ್ನ ಹರೀಶ್ ರಾಯ್ಗೆ ಕೊಟ್ಟಿರ್ಲಿಲ್ಲ. ಹರೀಶ್ ರಾಯ್ ರವರು ಮೂರು ಜನ ಮಕ್ಕಳು ಮತ್ತು ಹೆಂಡತಿಯನ್ನ ಅಗಲಿದ್ದಾರೆ. ಹೆಂಡತಿಯ ಹೆಸರು ಆರತಿ. ಇನ್ನು ದೊಡ್ಡ ಮಗ ರೋಹಿತ್ ರಾಯ್, ಇಪ್ಪತ್ಮೂರು ವರ್ಷ ವಯಸ್ಸು. ಎರಡನೇ ಮಗ ರೋಷನ್ ರಾಯ್ ಹತ್ತನೇ ಕ್ಲಾಸನ್ನ ಓದ್ತಿದ್ದಾನೆ. ಇಬ್ಬರನ್ನು ಕೂಡ ನಟರನ್ನಾಗಿ ಮಾಡಬೇಕೆಂಬ ಮಹದಾಸೆ ಹರೀಶ್ ರಾಯ್ ರವರಿಗೆ ಇತ್ತು. ಕೆಜಿಎಫ್ ಸಿನಿಮಾದಲ್ಲಿ ಚಾಚಾ ಪಾತ್ರ ಅವರ ಜೀವನದ ದಿಕ್ಕನ್ನೇ ಬದಲಿಸಿ ಬಿಡ್ತು. ಈ ಪಾತ್ರದಿಂದ ಮತ್ತೆ ಹರೀಶ್ ರಾಯ್ ರವರ ಕೆರಿಯರ್ಗೆ ದೊಡ್ಡ ತಿರುವು ಸಿಕ್ತು. ಆದರೆ ದೇವರ ಆಟನೇ ಬೇರೆ ಇತ್ತು. ಯಾಕಂದ್ರೆ ಹರೀಶ್ ರಾಯ್ ರವರಿಗೆ ಇಡೀ ದೇಹವೆಲ್ಲ ಕ್ಯಾನ್ಸರ್ ಆವರಿಸಿತ್ತು.
ಹರೀಶ್ ರಾಯ್ ರವರಿಗೆ ಗಂಟಲ ಬಳಿ ಒಂದು ಚಿಕ್ಕ ಗಡ್ಡೆ ಅಥವಾ ಗಂಟು ಆಗಿತ್ತು. ಕೆಜಿಎಫ್ನಂತಹ ಸಿನಿಮಾಗಳಲ್ಲಿ ಶೂಟಿಂಗ್ ಮಾಡ್ತಿದ್ದಂತಹ ಕಾರಣ ಚೆಕಪ್ ಮಾಡಿಸೋಕೆ ಅವರಿಗೆ ಟೈಮೇ ಇರಲಿಲ್ಲ. ಕೆಜಿಎಫ್ ಸಿನಿಮಾದಲ್ಲೂ ಅವರ ಎಡಭಾಗದ ಗಂಟಲಿನ ಹತ್ರ ನೀವು ನೋಡಬಹುದು, ಒಂದು ಗಡ್ಡೆ ಇದೆ. ಇನ್ನು ಶೂಟಿಂಗ್ ಬ್ಯುಸಿನಲ್ಲಿ ತಮ್ಮ ಜೀವನವನ್ನ ತಾವೇ ಹಾಳು ಮಾಡಿಕೊಂಡ್ರು. ಚಿಕ್ಕ ಗಡ್ಡೆ ಹೋಗಿ ಥೈರಾಯ್ಡ್ ಕ್ಯಾನ್ಸರ್ ಆಯಿತು. ಆ ಕ್ಯಾನ್ಸರ್ ದೇಹದ ಹೊಟ್ಟೆ ಸೇರಿದಂತೆ ಇನ್ನಿತರ ಭಾಗಗಳಿಗೆಲ್ಲ ಹರಡಿತು. ಸತತ ಮೂರು ವರ್ಷಗಳ ಕಾಲ ಈ ಕ್ಯಾನ್ಸರ್ ಅನ್ನ ಹೋರಾಡ್ತಾನೆ ಬಂದರು. ಅವರ ಕ್ಯಾನ್ಸರ್ ವಿಷಯ ತಿಳಿಯುತ್ತಿದ್ದಂತೆಯೇ ದರ್ಶನ್, ಯಶ್ ಸೇರಿದಂತೆ ಅನೇಕರು ಅವರಿಗೆ ಎರಡು ವರ್ಷಗಳ ಹಿಂದೆನೆ ಸಹಾಯ ಮಾಡಿದ್ರು ಎಂದು ಹರೀಶ್ ರಾಯ್ ರವರೇ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಆದರೆ ಅವರ ಚಿಕಿತ್ಸೆಗೆ ಬರೋಬ್ಬರಿ ಎಂಬತ್ತು ಲಕ್ಷ ರೂಪಾಯಿ ಬೇಕಾಗುತ್ತದೆ, ದಯವಿಟ್ಟು ಸಹಾಯ ಮಾಡಿ ಎಂದು ಹರೀಶ್ ರಾಯ್ ರವರು ಕೇಳಿಕೊಂಡಿದ್ರು. ಆಗ ಅನೇಕ ನಟ ನಟಿಯರು ಮುಂದೆ ಬಂದು ತಮ್ಮ ಕೈಲಾದ ಸಹಾಯವನ್ನ ಮಾಡಿದ್ರು. ಸ್ನೇಹಿತರೆ, ನಟ ದರ್ಶನ್ ರವರಿಗೆ ಹರೀಶ್ ರಾಯ್ ಸಾವಿನ ವಿಚಾರ ತಿಳಿಯುತ್ತಿದ್ದಂತೆಯೇ ತಮ್ಮ ಅಕ್ಕನ ಮಗನಾದ ಚಂದ್ರೂರನ್ನು ಕೂಡಲೇ ಹರೀಶ್ ರಾಯ್ ರವರ ನಿವಾಸಕ್ಕೆ ಭೇಟಿ ಮಾಡಿ ಹಣ ಸಹಾಯ ಮಾಡಲು ತಿಳಿಸಿದ್ದಾರೆ. ಅದರಂತೆಯೇ ಚಂದ್ರೂರವರು ಕೂಡ ಒಂದು ಬ್ಯಾಗ್ ತುಂಬಾ ಹಣ ಹಿಡಿದು ಹರೀಶ್ ರಾಯ್ ರವರ ಪತ್ನಿಗೆ ನೀಡಿ ಸಾಂತ್ವನ ತಿಳಿಸಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಈ ಹಿಂದೆ ಕೂಡ ಹೊರಗಡೆ ಇದ್ದಾಗ ದರ್ಶನ್ ರವರು ಅನೇಕ ಬಾರಿ ಹರೀಶ್ ರಾಯ್ ರವರ ಟ್ರೀಟ್ಮೆಂಟ್ಗೆ ಲಕ್ಷಾಂತರ ರೂಪಾಯಿ ಹಣ ಸಹಾಯ ಮಾಡಿದ್ರು. ಇದನ್ನ ಖುದ್ದು ಹರೀಶ್ ರಾಯ್ ರವರೇ ಕೆಲವು ಇಂಟರ್ವ್ಯೂಗಳಲ್ಲಿ ತಿಳಿಸಿದ್ರು. ಇನ್ನು ದರ್ಶನ್ ಮಾತ್ರ ಅಲ್ಲದೆ ಯಶ್ ರವರು ಕೂಡ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡು ಹರೀಶ್ ರಾಯ್ ರವರ ಮಗನಿಗೆ ಹಣ ಸಹಾಯ ಮಾಡಿದ್ದಾರೆ. ಧ್ರುವ ಸರ್ಜಾರವರು ಕೂಡ ಈ ಹಿಂದೆ ಹನ್ನೊಂದು ಲಕ್ಷ ರೂಪಾಯಿ ಚೆಕ್ ಅನ್ನ ನೀಡಿ ಟ್ರೀಟ್ಮೆಂಟ್ಗೆ ಸಹಾಯ ಮಾಡಿದ್ರು. ಈಗಲೂ ಕೂಡ ಬಂದು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಹರೀಶ್ ರಾಯ್ ರವರ ಮಗನಿಗೆ ಊಟ ಮಾಡಿಸಿ ಧೈರ್ಯ ತುಂಬಿದ್ದಾರೆ. ಯಶ್ ಮತ್ತು ಧ್ರುವ ಸರ್ಜಾ ಇಬ್ಬರೂ ಕೂಡ ಅವರ ಮಕ್ಕಳ ಭವಿಷ್ಯಕ್ಕೆ ನಾವಿದ್ದೀವಿ ಎಂದು ಮಾತು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಈ ಸಂದರ್ಭದಲ್ಲಿ ದರ್ಶನ್ ರವರನ್ನ ನೆನಪಿಸಿಕೊಳ್ತಿದ್ದಾರೆ. ಯಾಕಂದ್ರೆ ದರ್ಶನ್ ರವರು ಹೊರಗಡೆ ಇದ್ದಿದ್ರೆ ಹರೀಶ್ ರಾಯ್ ರವರ ಕುಟುಂಬದ ಜೊತೆಗೆ ನಿಂತು ಅವರ ಎಲ್ಲಾ ಕಾರ್ಯಗಳನ್ನ ಮುಗಿಸೋವರೆಗೂ ಕೂಡ ಅಲ್ಲೇ ಇರುತ್ತಿದ್ರು. ತಾವು ಬೆಳೆಯೋದಲ್ಲದೆ ಕಷ್ಟ ಅಂತ ಬಂದಾಗ ಕಲಾವಿದರ ಕಷ್ಟಕ್ಕೆ ಸಹಾಯ ಮಾಡಿರುವ ನಟ ದರ್ಶನ್, ಯಶ್ ಹಾಗೂ ಧ್ರುವ ಸರ್ಜಾಗೆ ಈ ಸಂದರ್ಭದಲ್ಲಿ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.